ಅಲ್ಲ.
ಯಾರು?
ಹ್ಮ್, ಯಾರು ಅಂತ ಇರಲ್ಲ ನಾನು.
ಓಹೋ, ಏನವ ಏನು?
ಇದಕ್ಕೆ ಹಿಂಗಾಡಿರಿ? ಏನು ಮಾಡ್ತಾಯಿದ್ದೀರಿ?
ಏನು ಮಾಡಾನೆ?
ಇನ್ನೇನು ಇನ್ನೇನು ಸಮಾಚಾರ?
ಏನು ಹೇಳು?
ಅಲ್ಲ ಕಣ್ಮರಿಯ, ಅಲ್ಲ ನೀವು ಸರಿ ಆಯ್ತು ಕಣ ಹಾಕಿ. ಅಲ್ಲ ಒಂದು ಮಾತ ನೀವು ಯಾವ್ದಕ್ಕೂ ಎರಡು ತಿಂಗಳು ಆಗದೆ ಹೋಗಿ ಒಂದು ಫೋನ್ ಮಾಡಿಲ್ಲ, ಇಲ್ಲ ತಿರುಗಿ ನೋಡಿಲ್ಲ, ಏನು ಮಾಡ್ಬಾರ್ದು ಮಾಡಿದೆ ನಿನಗೆ? ಏನು ಅನ್ಬಾರ್ದು ಅಂದಿದ್ದೆ ನಾನು? ಇದೊಳೆ ಸರಿ ಆಯ್ತು ನಿಮ್ಮದು. ಹಂಗೋಗಿ ಉಳ್ಕೊಬಿಟ್ರೆ ಇಲ್ಲಿ ಬದುಕು ಬಾಳೆ ಯಾರು ನೋಡಾರು?
ಯಾಕೆ ನಾನು ಯಾಕವ ನೋಡಾನೆ? ಏನಾನೆ ಸಂಪಾದನೆ ಮಾಡಿದಾರ ನೋಡಕ್ಕೆ? ಸಂಪಾದನೆ ಮಾಡಿದಾರ ಹೇಳು, ನೀನೇ ತಾನೇ ಹೇಳಿರೋಳು. ಏನು ಸಂಪಾದನೆ ಮಾಡಿ ಮುಳುಗಿದೀಯಾ ಅಂತ? ನಾನು ಸಂಪಾದನೆನೂ ಮಾಡಿಲ್ಲ, ನಾನು ಮುಳುಗು ಇಲ್ಲಕತ್ತ ಹೋಗು.
ಮಾತು ಬರ್ತದೆ ಹೋಯ್ತದೆ, ಅದನ್ನೇ ಕಟ್ಕೊಂಡು ಕೂತ್ಕೊಂಡು ನೀನು. ಒಳ್ಳೆ ಚೆನ್ನಾಗಿ ಆಡ್ತೀರಿ ನೀವು. ಸುಮ್ಮನೆ ಅಂತೀನಿ ಅಪ್ಪ ಕ್ವಾಪಕ್ಕೆ, ಅದಕ್ಕೆ ಹಿಂಗೆ ಎರಡು ತಿಂಗಳು ಹೋದಾರ. ಬಾ ಬಾ ಊರಿಗೆ.
ಹ್ಞೂ, ನೀನು ಹೇಳ್ದಕ್ಷಣ ಊರಿಗೆ ಓಡ್ ಬರ್ತೀನಿ. ನೀನು ಹೋಗುವಂದಾಗ ಹೋಗೋಕ್ಕೆ ಬರೋ, ಬಾ ಅಂದಾಗ ಬರೋಕ್ಕೆ ನಿಮ್ಮ ಅಪ್ಪನಟ್ಟಿ ಆಳಲಕ್ಕ ಹೋಗಿ ನಾನು ದರದ್ರ ಬಡ್ಡಿ ನೀನ. ಅಲ್ಲ, ಯಾವ ಥರ ಜನಗಳು ನನ್ನೇ ನೋಡ್ತಾವ್ರೆ ಅವತ್ತು. ಹಾಂ, ಅಂಗನವಾಡಿ ತ ನಿಂತ್ಕೊಂಡು ಅಷ್ಟೊಂದು ತೊಳ್ದಲ್ಲ ನೀನು, ತೊಳಿಬೋದಾ ನೀನು?
ಸರಿ ಕಂದ್ ಬಿಡಿ ನಿಮ್ದೊಳೆ ಒಳ್ಳೆ ತೀಟ ಜಗಳ ಆಡ್ತೀರಲ್ಲ ನೀವು. ನಾನೇನು ಮಾಡಿದೆ?
ಓ, ಏನಾರು ಮಾಡು ಅಂದ ನೀನ. ಸುಮ್ಮ ಬಾಯಿ ಮುಚ್ಕೊ ಫೋನ್ ಮಾಡ್ಗು. ನಾನು ಕುಟ್ಟು ಫೋನ್ ನಾನು ಮಾತ್ಕಿತ ಬಿಡ ನೀನು.
ಇನ್ನು ನಾಳೆಗೆ ಬರೋಣ ಎದುರುಗಡೆ ಮಾತಾಡಕ್ಕೆ.
ಹೊಡ್ಲೆ ಫೋನ, ನಿನ್ನ ನಾಟಕಗಳೆಲ್ಲ ಸಾಕು. ನಿನಗೆ ಗಂಡನ ಗೌರವ ಇಲ್ಲ ಕತೆ.
ಅಯ್ಯೋ ಅಯ್ಯೋ ಅಯ್ಯೋ, ಗೌರವ ಇಲ್ಲ. ಏನು ಮಕ್ ಮಂಗ್ಲತ್ತಿ ಮಾಡ್ಬೇಕಾ ನಿಮಗೆ? ಏನು ಮಾಡಬೇಕು ಏನು ಮಾಡ್ಬೇಕು ಮರೆಯೇ? ಹಾಂ, ಏನು ಮಾಡ್ಬೇಕು ಹೇಳು? ಇಂಥದ್ದು ಮಾಡು ಅನ್ನೋ ಮಾಡೋಕ್ಕಾಯ್ತದೆ? ಒಳ್ಳೆ ಚೆನ್ನಾಗಿ ಬುದ್ಧಿ ಕಲ್ತಿದ್ದಿ ಕಂದ್ಬಿಡು, ಚೆನ್ನಾಗಿ ಬುದ್ಧಿ ಕಲ್ತಿದೀಯ ನೀನು. ಅಲ್ಲ ಈಗ ಏನು ಆಗ್ಬಾರ್ದಾಯ್ತು ಅಂತ ಹೆಂಗೆ ಆಡ್ತಿದ್ದೀನಿ ನೀನು? ಏನು ಆಗ್ಬಾರ್ದಾಯ್ತು ಅಂತ ಹೆಂಗೆ ಆಡ್ತಾ ಇದೀಯ ನೀನು? ಒಳ್ಳೆ ಚೆನ್ನಾಗಿ ಆಡೋದು ಕಲ್ತಿದೀಯೇ, ಚೆನ್ನಾಗಿ ಬುದ್ಧಿ ಕಲ್ತಿದೀಯ ಕಣಪ್ಪ ನೀನು. ಆ, ಇದು ನೋವಿಗೆ ಕೆಲಸ ಸಿಕ್ಕದೆ ಕಣ್ರಿ, ಎಪ್ಪತ್ತೈದು ಸಾವಿರ ರೂಪಾಯಿ ಸಂಬಳ. ಬನ್ನಿ ಊರಿಗೆ.
ಚೆನ್ನಾಗಿರ್ಲಿ ಬಿಡು ನನ್ನ ಮಗಳು, ನನ್ನ ಮಗಳು ಕುಟ್ಟ ನಾನು ಮಾತಾಡ್ತೀನಿ, ನೀನು ಕುಟ್ಟೆ ನನಗೆ ಮಾತು.
ಆಯಿತು ಬಾ ಮರೆಯ. ಮತ್ತೆ ನೋವಿಗೆ ಕೆಲಸ ಆದರೆ ಅರ್ಜಿ ಹಾಕಿದ್ವಲ್ಲ, ಯಾವ್ದಾದ್ರು ಒಳ್ಳೆ ಕೆಲಸ ಸಿಕ್ಕಿದ್ರೆ ಪುರ ಮಾಡೋದಂತ ಅರ್ಸ್ಕೊಂಡಿದ್ದೆ. ಅದಕ್ಕೆ ಅದಕ್ಕೆ ತೀರ್ಸ್ಬೇಕು. ನೀನು ನೀವು ಮೇಟಿಯಾಗಿ ಮನೇಲಿ ನೀವು ಇಲ್ದಾರ ಅದ. ಬನ್ನಿ, ಅದಕ್ಕೆ ಕತೆ ಫೋನ್ ಮಾಡಿದೆ.
ಬರೋಕಿಲ್ಲ ಬರೋಕಿಲ್ಲ ನಾನು. ಯಾವ ನಾನು ಯಾವ ಮೇಟಿ ಎಲ್ಲ ನಿಂದೇ ಅಧಿಕಾರ, ನೀನೇ ಯಜಮಾನಿ, ನೀನೇ ಯಜಮಾನಿ ಆಗಿರ್ಬೇಕಾದ್ರೆ ನಂದೇನು ಅಧಿಕಾರ ಇರ್ತದಲ್ಲಿ, ನಾನು ಯಾಕೆ ಬರಲ್ಲ ನಾನು? ಬರೋಕಿಲ್ಲಕ ಹೋಗೋ ನಿಮ್ಮ ಮಗುನ್ ಮುಳುಗು ಫೋನ.
ಅದೇ ಸರಿಯಾಗಿ ಇಳಿಸ್ತೀನಿ ನೀನು ಮರುವಾದೆ ನಿನಗೆ ಬಾಯಿ ಮುಚ್ಕೊ ಬಂದ್ರು ಸರಿ ಆಯ್ತು ನೀನು. ಓ ಅದೇ ಒಂದು ನಾವೇ ಅನ್ಕೊಂಡು ಇಲ್ಲಿ ದನ ಮೆಚ್ಬೇಕಾಯ್ತದೆ ಅಂತ ಹೋಗಿದೀಯ ನೀನು? ಹಾಂ, ಓ ಪರವಾಗಿಲ್ಲ, ಎರಡು ತಿಂಗಳಿಂದ ನಾಟಕ ಆಡ್ಕೊಂಡು ಎಲ್ಲಿ ಸುತ್ತಿದ್ದೀ, ಎಲ್ಲಿದೆಯಾ ನೀನು? ಓ ಬಾ ಮರೆಯ ಸುಮ್ಮನೆ.
ನಾನು ಮಾತ್ರ ಸುರ್ ಸರಿ ಬಾಯಲ್ಲಿ ಬಂದ್ಬಿಡ್ತದೆ ನಂಗೆ ಮಾತ್ರ ಹೇಳ್ತಾನೆ ಕೇಳ್ಕೊ. ಮರುವಾದಿಂದ ಫೋನ್ ಮಾಡ್ಕೊಡು ಸರಿ ನೀನು ನಿಮ್ಮ ಅವ್ವನಿನ. ಓ, ಇವಳು ಅಂದಂಗೆಲ್ಲ ಇವಳು ಅಂದಂಗೆಲ್ಲ ಇವಳು ಆಡ್ದಂಗೆಲ್ಲ ಅನ್ಸ್ಕೊಳಕ್ಕೆ ನಂಗೆ ಹಣೆ ಬರ್ಬಂದದ ನನಗೆ.
ಅರೆ ನಾನೇನು ಮಾಡಿದೆ ಮರೆಯ, ನಾನೇನು ಅನ್ಬಾರ್ದು ಅಂದೆ ನಾನು? ಇದಕ್ಕೆ ಹಿಂಗೆ ಆಡಿರಿ ನೀವು?
ಮುಡುಗ್ಲೆ ಸಾಕು, ನಿನ್ನ ನಾಟಕಗಳೆಲ್ಲ ಸಾಕು ಕತೆ, ಮುಡುಗು ಮುಡುಗು.
ಸುಮ್ಮನೆ ಬಾಯಿ ಮುಚ್ಕೊಂಡು ಬಂದಿರೋ ಬರಕ್ಕೆ ಎಳಿಗ ಜಾಸ್ತಿ ಮಾತಾಡ ನೀನು. ಅಲ್ಲ ಏನ್ ನೋಡ ಅವತಾರ ಆಡ್ತಾನ ಅವತಾರವ, ಏನ್ ಮಾಡ್ಬಾರ್ದಂದಿದೆ, ಯಾಕೆ ಹೋಗಿದೆ ನೀನು? ಅವ್ರು ಒಂದಾಗಿದ್ರೆ ಎಷ್ಟು ಬಿಟ್ರಷ್ಟು ಆ ವೈಕಲ್ನ ಇಟ್ಟರ್ಸ್ ಪಟ್ಟರ್ಸದ್ರಲ್ಲ ಸರಿ ಆಯ್ತಾ? ಅದ್ ನಂಗೆ ಸರಿ, ಅವರೇ ನಿಂಗೆ ಚೆನ್ನಾಗಿ ಕಾಣ್ತಾರೆ. ನಾನೇನು ಅನ್ಬಾರ್ದಂದೆ ಅನ್ಬಿಟ್ಟು ಹಿಂಗೆ ತಿಕ್ಕ ಉರ್ಕೊಂಡಿದ್ಯಾ ಹಿಂಗೆ? ಓ ಕಾಣಿದ್ರೆ ಒಳ್ಳೆ ಮಾತಾಡ್ ಬರ್ಬೇಕು ಮುಚ್ಕೊಂಡು. ಅಲ್ಲ ನೀನು ಇಲ್ದಾರ ಅದ ಇಲ್ಲಿ ಪುರವ ಪುರವ ಅರ್ಕೆ ತೀರ್ಸಾಗ ಮನೇಲಿ ನಿನ್ ಗೊತ್ತಾಯ್ತು ನಿನ್ಗೆ? ಹೇಳ್ತಾ ಇದ್ರೆ ಅರ್ಥ ಮಾಡ್ಕೋಬೇಕು, ಹೆಂಗಾಡ್ತಿದ್ಯಾ ನೋಡು.
ಏ, ನಿಮ್ಮ ಅಪ್ಪನಟಿ ಆಳಮಿ ನಾನು ಏನೋ ಹಿಂಗೆ ಬೊಗಳ್ತಾ ಇದೀನಿ ನೀನು? ಸೊರೆ ಗಿಲ್ಸ್ಬಿಡ್ತೀನಿ ಬಡ್ಡಿ ನೀನ. ಓ ನಾನು ಹೆಂಗೋ ಎಲ್ಲಾರು ಇರ್ತೀನಿ ಹೋಗು, ನಿಮ್ದೇ ಇರಕ್ಕೆ ಬಿಡಕ್ಕಿವಲ್ಲ ಹಿಂಗೆ ಎಲ್ಲಾರೇ ಎಲ್ಲ ಕಾಲ ಕಳ್ಕೊಂಡು ಇರಾಗಂತ ಸಾಯ್ತೀನಿ ಹೋಗಮ್ಮಿ ನೀನು. ನೀನು ಯಾವಳಮ್ಮಿ ನನ್ಗೆ ಹೇಳಕ್ಕೆ? ನೀನು ಯಾವಳ ಹೇಳಕ್ಕೆ? ಊರು ಜನ ಮುಂದ್ಗಡೆ ಎಲ್ಲವ ಮಾನ ಮರುತಿ ಕಳ್ದಲ್ಲ ನನಗೆ. ನನಗೆ ಎಷ್ಟು ಬೇಜಾರಾಕಿಲ್ಲ. ಅಂಗನವಾಡಿ ತಾವು ಜನಗಳು ನೋಡಿದ್ರು ಅವ್ರ ಮುಂದ್ಗಡೆ ನೀನು ಕೈಲಿ ಬಾಯ್ಲಿ ಅಂತ ಮಾತಾಡ್ತೀಯಲ್ಲ. ಹಾಂ, ಯಾಕೆ ಮಾತಾಡಿ ನೀನು ನನಗೆ? ಯಾಕೆ ಮಾತಾಡಿ ಹೇಳು? ನಮ್ಮ ಅವ್ವ ಅಪ್ಪ ತಾವು ಮೂವತ್ತಿಂದ ಎದುರಿಸಿ ಬೆದರಿಸಿ ಆಸ್ತಿ ಬರ್ಸ್ಕೊಬಿಟ್ಟು ನಾಟಕ ಆಡ್ತಿದ್ದೀನಿ ನಾಟಕವ. ನಾನು ಓಲಿ ಅಯ್ಯೋ ಬುಡತ್ತಾಗೆ ನಾನು ಹೆಡ್ತಿ ಹೆಸ್ರಲ್ಲಿದ್ರೆ ನನ್ನ ಹೆಸ್ರಲ್ಲಿದ್ರೇನು ಅಂತ ನಾನು ಸಹಿಸ್ಕೊಂಡು ಸಹಿಸ್ಕೊಂಡು ಬಂದರೆ ನೀನು ನನಗೆ ಆಟ ತೋರಿಸ್ತೀಯಾ?
ಹ್ಞೂ, ನಿನ್ಗೆ ಆಟ ತೋರಿಸ್ತೀನಿ, ನಿನಗೆ ನಿನ್ಗೆ ಆಟ ತೋರಿಸ್ತೀನಿ ಕಣಪ್ಪ ನಾನು. ಸುಮ್ಮನೆ ಬಾಯ ಮುಚ್ಕೊಂಡಿರು ನೀನು, ಜಾಸ್ತಿ ಮಾತು ಕಿತ್ತಾಬೇಡ ನೀನು. ಎಷ್ಟು ಮಟ್ಟು ಕೇಳಿಯೋ ಎಷ್ಟು ಮಟ್ಟು ಕೇಳೋಣ. ಅಲ್ಲ ಯಾವ ಥರ ಬುದ್ಧಿ ಕಲ್ತಾವ ನೋಡಿ, ಯಾವ ಥರ ಬುದ್ಧಿ ಕಲ್ತಾವನೆ ಅಂದ್ಬಿಟ್ಟು. ಅಲ್ಲ ಕಣ್ ಮರೆಯ, ನಿಂಗೆ ಬುದ್ಧಿಲ್ವೋ ಮರೆಯ, ನಿನ್ಗೆ ಹಿಂಗೆಲ್ಲ ಮಾತಾಡ್ತೀಯ ನೀನು? ಅಲ್ಲ ನಾನು ಏನನ್ ಬರ್ದಂದೆ ಅಂತ ನೀನು ಮಾಡಿ ಸರಿಯಾ ನಾಲ್ಕು ಜನಕ್ಕೆ ಒಪ್ಸು ಯಾರು ಹೋಗ್ದಾರೋ ಅಂತ. ಸುಮ್ಮನೆ ಬಾಯಿ ಮುಚ್ಕೊಂಡು ಬಾಯಿಲಿ. ಓ ಒಳ್ಳೆ ಸರಿಕಂತ ನೀನುವೇ.
ನಾನು ಬರೋಕೆ ಹೋಗವ, ಏನು ನನ್ನಿಂದ ನಾನು ಉಳ್ದೋಗಿಲ್ಲ. ಅಯ್ಯೋ, ಬೆಲೆ ಇಲ್ದ ತಾವು ಇದ್ದೇನು ಪ್ರಯತ್ನ ಏನು ಕೈಲಿ ಬಾಯ್ಲಿ ಅಂತ ಮಾತಾಡ್ತಾಳೆ ಇಷ್ಟ ಬಂದಂಗೆ. ಇನ್ನೊಂದಂಗೆಲ್ಲ ಅನ್ಕೊಳಕ್ ನಂಗೆ ನಾನೇ ಬರ್ ಬಂದಿದ್ದದ.
ನಿನಗೆ ಹಣೆ ಬರ್ ಬಂದಿದ್ದ, ನನಗೆ ಹಣೆ ಬರ್ ಬಂದದ ಬಾ ಕರಿತಂತಾನೆ ತಿಕ್ಕ ಮುಚ್ಕೊಂಡ್ ಬಂದ್ರು ಸರಿ. ನೀನು ಎರಡು ತಿಂಗಳಿಂದ ಹೋಗ್ಬಿಟ್ಟು ಇಲ್ಲಿ. ಓ ನಿನ್ಗೆಲ್ಲ ಎರ್ತಿ ಬೇರೆ ಕೇಳು, ನಿನಗೆ ಎರ್ತಿ ಮಕ್ಕಳು ಬೇರೆಯೇ. ಅಲ್ಲ ಇಲ್ಲ ಐಕ್ಳು ಮಕ್ಕಳೆಲ್ಲವ ತಾತ ತಾತ ಅಂತ ಕೇಳ್ತಾ ಕುಂತವೆ. ಹಾಂ ಗ್ಯಾನಿದ ನೋಡು, ಹೋಗ್ಬಿಟ್ಟು ಎಲ್ಲಿದ್ಯೋ ಕಡೆ ಎಲ್ಲಿದ್ದಿ ಸುಮ್ ಬಂದ್ಬಿಟ್ಟು ಸರಿ ಮಾತ್ರ.
ಬರೋಕಿಲ್ಲ ಬರೋಕಿಲ್ಲ ಹೋಗಿ ನಾನು ಯಾವಳು ಫೋನ್ ಮಾಡಿದ್ರು ಬರೋಕಿಲ್ಲ ನಾನು.
ರೋಡಲ್ಲಿ ಮಾತಾಡದ ಕಳಿಸ್ತೀನಿ ಕಳಿಸ್ತೀನಿ ಸುಬ್ಬನ್ ಕಳಿಸ್ತೀನಿ ಸುಮ್ಕಿರು, ಓದ್ಕ ಬರ್ಲಿ.
ಹೋಗು ಹೋಗು, ಆ ಬಡ್ಡಿದೇನು ಸಾಮಾನ್ಯದನಲ್ಲ ಕತೆ. ಅಲ್ಲ ಒಂದು ಫೋನ್ ಮಾಡಿಲ್ಲ ಬಡಿದ ನೋಡು, ಬಡಿಯಕ್ಳು ಭಾಳ ಕಲಿಸ್ತಾವ್ರ ನನಗೆ ಬುದ್ಧಿ ಕತೆ.
ಫೋನ ಚುಚ್ಚಾಪ್ ಮಾಡ್ಕೊಂಡಿದ್ದೀ ಅಂತಲೇ.
ಮತ್ತೆ ಈಗ ಯಾವ ಥರ ಮಾತಾಡ್ತಿದ್ದೀನಿ ನೀನು? ನಾನು ಸ್ವಿಚ್ ಆಫ್ ಮಾಡ್ಕೊಬಿಟ್ರೆ.
ಆಯಿತು ಆಗಿದಾಯ್ತು ಹೋಗಿದಾಯ್ತು, ಅದನ್ನ ಕಟ್ಕೊಂಡು ಜಗಳಕ್ಕೆ ನಿಂತ್ಕೊಳಕ್ ನನಗೆ ಟೈಮ್ ಇಲ್ಲ. ಬನ್ನಿ ಪುರ ಮಾಡಬೇಕು, ನೀನು ನಿಲ್ಲರದ ಬಾ.
ಯಾರವ?
ನಿಮ್ಮ ಅಪ್ಪಕಲೆ ಹೆಂಗಾಡ್ತಾ ಕೂತ ನೋಡಿರಿ.
ಕುಡಿಲಿ ಮಾತಾಡ್ತೀನಿ. ಹಲೋ, ಏನು ಅಪ್ಪ ಎಲ್ಲಿದ್ದಿ? ಬಾಪ ಓಲ ಬಡಿಯದ್ನೇ ಎರಡು ತಿಂಗಳಿಂದನೂ ಒಂದು ಫೋನ್ ಮಾಡಿದಿರಲ್ಲ. ನಮ್ಮ ಅಪ್ಪ ಎಲ್ಲೋಗಿದ್ದಾನೆ ಏನು ಅಂತ ಯಾರು ಜ್ಞಾನ ಇದ್ದದ? ಎಸದೇ ಇದ್ದಂತಲ್ಲ, ಇನ್ನೇನು ಮಾಡ್ಬೇಕಾಗಿತ್ತು ಅನ್ಕಂಡ್ ಬಿಡು, ಎಲ್ಲಾರು ಇರ್ತೀನಿ. ಮತ್ತೆ ಈಗ ಕರಿತಾ ಇದ್ದೀರಿ? ಏ ನವ್ಯಾ ಕೆಲಸ ತಗೊಂಡ್ಲಕ್ಕನಪ್ಪ, ಎಪ್ಪತ್ತೈದು ಸಾವಿರ ರೂಪಾಯಿ ಸಂಬಳ. ಅದಕ್ಕೆ ಅದಕ್ಕೆ ಮಾಡ್ಕೊಂಡಿತ್ತು ಅವ್ವ, ಅದನ್ನ ಅದಕ್ಕೆ ತೀರ್ಸಕ್ಕೆ ಅಂದ್ಬಿಟ್ಟು ಪುರ ಮಾಡ್ತೇವಿ. ನೀನು ಇಲ್ದಾರದ ಬಾಪ ಅಚ್ಚುಕಟ್ಟಾಗಿ ತಿನ್ಕೊಂಡು ಉಣ್ಕೊಂಡು ಓಡಾಡ್ಕೊಂಡು ಇರುವಂತೆ. ಅವಳೇ ಕುಣ್ಸ್ಬಿಟ್ಟು ಇಕ್ರಪ್ಪ ನಿಮ್ಮ ಅವ್ವನ ತಿನ್ಲಂತೆ, ತಿನ್ಲಿ ಅವಳಿಗೆ ಇಕ್ಕಿ ಅಡ್ಕಿ ತಿನ್ಲಿ. ಏ ಬಾ ಸುಮ್ಮನೆ ನೀನು, ಒಳ್ಳೆ ಸಣ್ಣ ಮಕ್ಳಂಗೆ ಆಡ್ತೀಯಲ್ಲಪ್ಪ ನೀನು. ಆ, ಬಾಪ ಅಪ್ಪ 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 ಏನು ಬಾ ಬಾ, ಈ ಕಡೆಗಳೆಲ್ಲವ ತಾತ ತಾತ ಅಂತವೆ. ಏನಪ್ಪ ಹಿಂಗೆ ನೀನು ಒಳ್ಳೆ ಜವಾಬ್ದಾರಿ ಇಲ್ದದ ನಂಗೆ ಹಿಂಗೆ ಚಂದಪ್ಪ ಹಿಂಗೆ ಎಷ್ಟು ದಿವಸ ಅಂತ ಅಲ್ಲಿದ್ದೀಯ ನೀನು? ಕಂಡವ್ರ ಮನೇಲಿ ಅದು ಏನೋ ಹಂಗೆ ಇರೋಕ್ಕೆ ಇಷ್ಟಪಟ್ಟಿಯ ಕಣಪ್ಪ. ಓ ಹೋಗಪ್ಪ ಹೋಗು, ಸಾಕು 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 ಹೋಗು. ನನಗೂ ಏ ಸಾಕಾಗೋದೆ. ಏನು ಒಂದು ಮಾತಾಡೋದಿಲ್ಲ ಮಗ ಅವತ್ತು. ಜನಗಳೆಲ್ಲವ ನೋಡ್ತಾವ್ರೆ ಕಣ, ಅಂಗನವಾಡಿ ತಾವು. ಆ ಅಷ್ಟೊಂದು ಮಾ ಏನು ಕೈಲಿ ಬಾಯ್ಲಿ ಅನ್ಕೊಂಡು ಅಷ್ಟೊಂದು ಬೋದ್ಲಲ್ಲ, ನನಗೆ ಹೆಂಗೆ ಅನ್ಸ್ಬೇಡ. ಹಾಂ, ಇವನಂತೆ ಗಂಡಸು ಇವನು ಅಂತ ಮಕ್ಕಬೇಕು ನನಗೆ ಇರ್ತಿ ಅದು ಬಸ್ಸಲ್ಲಿ ಇಟ್ಕೊಂಡಿಲ್ಲ ಅಂದ್ಬಿಟ್ಟು. ಮತ್ತು ಇವಳು ಕೈಲಿ ಬಾಯ್ಲಿ ಅಂತ ಮಾತಾಡ್ಬೋದಾ? ಹೇಳ್ತೀನಿ ಬಾ ಉನ್ಗೆ, ಇನ್ನು ನಂಗೆ ಮಾತಾಡ್ಬೇಡ ಅಂತ. ನಿಂದು ತಪ್ಪದಕ್ಕಂತ ಬಾಪ. ಅಲ್ಲ ಕಣಪ್ಪ, ತಬ್ಳು ಮಕ್ಳ ಮೇಲೆ ಕರುಣೆ ಇಲ್ದನಿಯ ಅವರು ಬಿಟ್ಬಿಟ್ಟು ಫಂಕ್ಷನ್ ಮಾಡ್ಬೇಕಂತ ನಾಟಕ ಆಡ್ದವ್ರನ್ನ ತಿರ್ಗ ನೀನು ಒಂದು ಮಾಡ್ತೀಯ ಅನ್ನೋದು ಯಾಕೆ ಬೇಕಾಗಿತ್ತು ನಿನ್ಗೆ ಒಂದು ಮಾಡೋದು? ಅವ್ರು ಒಂದಾಗತ್ತೆ ಕಾಂಡ್ರಾಗಿತ್ತ ನಿನಗೆ ಯಾಕವು? ನಮಗೆ ಬೇಡ್ದವ್ದು ನಿನ್ಗೆ ಯಾಕಪ್ಪ ಸುಮ್ಮನೆ ಇರ್ಬೇಕು ತಾನೆ ನೀನು? ಹೋಗಪ್ಪ, ನಿನ್ನಗೆ ಬುದ್ಧಿ ಕಲಿಬೇಕು ಬಿಡು. ಅಲ್ಲಕಲ್ಲ ಮಾದೇವನು ಗೋವಿಂದ ಅಷ್ಟು ಚೆನ್ನಾಗಿದ್ದ, ತುಂಬದ ಮನೇಲಿ ಅಷ್ಟು ಚೆನ್ನಾಗಿದ್ದವ್ರನ್ನ ಏಳು ಚಾಡಿ ಹೇಳಿ ಬ್ಯಾರೆ ಮಾಡ್ಬಿಟ್ಲಲ್ಲ ಹೇಳು ಮತ್ತೆ. ನನ್ ಕೋಪ ತಕ್ಕಿಲ್ವ? ಅದಕ್ಕೆ ಹೆಂಗೆ ಮಾತಾಡಿದ್ರೆ ಏನು ಹಂಗೆ ಹೊಡಿತಾವು ಕೈಲಿ ಬಾಯಿಲಿ ಅಂತ ಬಾಯಿಗೆ ಹೆಂಗೆ ಬರ್ತದೆ ಹಂಗೆ ಬುಗುಳ್ತಾಳಲ್ಲ ಜನಗಳು. ಏನನ್ನಕ್ಕಿಲ್ಲ ತಮೆಗೋಡ ನೋಡು ಹೆಂಗೆ ಇರ್ತೀಯ ಸದ್ರ ಕೊಟ್ಕೊಂಡು ಇರ್ತೀಗೆ ಹಿಂಗೆಲ್ಲ ಬೈಸ್ಕೊತಾನೆ ಆಡ್ಸ್ಕೊತಾನೆ ಅಂದರೆ ಚಂದ ಅಂದಾರಲ್ಲ, ಆಡ್ಕೊಳಕ್ಕಿಲ್ಲ ಜನಗಳು. ಇವಳಿಗೂ ಸ್ವಲ್ಪ ಬುದ್ಧಿ ಬೇಡವಲ್ಲ ಇವಳಿಗೆ? ಹೇಳಿ ನೀನೇ ಮತ್ತೆ ಬುದ್ಧಿ ಬೇಡವ ಹೇಳಿ ಇವಳಿಗೆ. ಸರಿ ಆಯಿತು, ಅದೇನು ಹೇಳಕ್ಕಾಯ್ತದೆ ಬುದ್ಧಿಯ ಬಾಪ ನೀನು ಸುಮ್ಮನೆ ಬೇಡಕತ್ತ. ಅದೇನು ಮಾಡಿ ನೋಡೋಗ್ರಲ್ಲ ಬರ್ತೀನಿ ಬಾ ಬಾ ಸುಮ್ಮನೆ ನೀನು ಇವಳೆ ಹಂಗಾಡ್ತೀಯ ಅಂತ ಹೇಳ್ದಷ್ಟ ಕೇಳಪ್ಪ ನೀನು ಸುಮ್ಮನೆ ಬಾಪ. ಸರಿ ಆಯಿತು ಬಿಡಪ್ಪ, ಬರ್ತೀನಿ ಬಿಡು. ಆವಾಗ್ಲ ಮಾ ಭಾನುವಾರ ಮಾಡೋದ ಅಂದ್ಬಿಟ್ಟು ಭಾನುವಾರ ಮಾಡಕ ಸರಿ ಬಿಡು ಬರ್ತೀನಿ. ಎಲ್ಲಿದೆಯಾ? ಯಶೋದೇವ್ರ ಮನೆ ಇದೆಯಾ? ಹ್ಞೂ ಯಶೋದೇವ್ರ ಮನೆ ಇವನಿ ಹೊಲ್ತಕ್ಕೆ ಹೋದಿದೆ, ಹೊಲ್ತಕ್ಕೆ ಹೋದ್ಮೇಲೆ ಬೇಕಾರೆ ಮಾಡ್ತೀನಿ ಬಿಡು. ಫೋನ್ ಮಾಡ್ರು ಬಂದೋಳ ಇಲ್ವಾ? ಒಂದು ಅಜ್ಜೆ ಬಂದು ಹೇಳ್ಬಿಟ್ಟೆ ಓಲ ಮಗ. ಇಲ್ಲ ಬತ್ತಾಳಂತೆ, ನೀಗಪ್ಪ ಕೆವು ಸಡನ್ನಾಗಿ ಮಾಡ್ತೇವಿ, ಅದಕ್ಕೆ ಏನು ಎಲ್ಲರಿಗೂ ಹೇಳೋಕ್ಕೆ ಹೋಗಿಲ್ಲ ನಾನು, ಎಲ್ರಿಗೂ ಫೋನೇ ಮಾಡೋದು ಕತೆ ಹಂಗನ್ಬಿಟ್ಟು ಜೊತೆಲೆ ಕರ್ಕಬಾ ಅವಳುವೆ. ಸರಿ ಆಯಿತು ಹೇಳ್ತೀನಿ ಬಿಡಪ್ಪ, ಹೇಳ್ತೀನಿ ನೋಡೋದು ಏನಂದಳು. ಹ್ಞೂ ಸರಿ ಕಣಪ್ಪ ಆಯಿತು. ಸರಿ ನೀನು ಯಾವಾಗ ಬಂದಿಯಪ್ಪ? ಬರ್ತೀನಿ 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 ನಾಳೆ ಕೊನಾಡ್ದು ಬರ್ತೀನಿ ಹೋಗಪ್ಪ. ನಾಳೆ ಕೊನಾಡ್ದು ಬರ್ತೀನಿ ಹೋಗು. ಇನ್ನೇನು ಖರ್ಚು ಪರ್ಚು ಹೆಂಗೆ ಮಾಡ್ಕೊಂಡಿದ್ದಳು? ಬಾಡಿಗೆ ಕೊಟ್ಲಂತಲೇ ಎಷ್ಟು ರನ್ ಕೊಟ್ಲು? ಐವತ್ತು ಸಾವಿರ ಅಡ್ವಾನ್ಸ್ ಕೊಟ್ಟಿದಾರಂತೆ, ನಾ ಐದುವರೆ ಸಾವಿರ ಏನೋ ಬಾಡಿಗೆ ಅಂತ ಕಣ್ಮಗ. ಅವರು ಸೂರ್ಯಚಂದ್ರ ಅವ್ರು ಏನು ಫೋನ್ ಮಾಡಿಲ್ಲ, ಯಾರು ಮಾಡಿಲ್ಲ ಕಲ. ಏ ಓಲಲೋ ಅವು ತಾನೇ ಅದೆಂಥ ಮಕ್ಕಳಲ್ಲ ಅಲ್ಲ, ನಮ್ಮ ಅಪ್ಪನೂ ಇಲ್ಲ, ನಮ್ಮ ಅವ್ವ ಏನು ಎಂತೋ ಅನ್ನೋದನ್ನ ಜ್ಞಾನಿಂದನೇ ಬೆಣ್ಣ ಈ ಥರ ಒಂಟಿಯಾಗಿ ಹಿಂಗೆ ಇದು ಮಾಡ್ಬಿಟ್ರಲ್ಲ ಮಗ. ಏ ಹೋಗು, ಏ ಅವು ಮಕ್ಕಳು ಆಯ್ಕಿಲ್ಲ ಯಾರು ಆಯ್ಕಿಲ್ಲ ಕತೆ. ಎಲ್ಲ ಕಾರ್ಯ ಮುಗಿಲಿಯಪ್ಪ ನೋಡೋಕ್ಕಾಯ್ತದೆ. ನೀನು ಬಾಯಿಲಿ ನೀನು ಹೋದ್ಮೇಲೆ ಮನೆಗೆ ಹೋದ್ಮೇಲೆ ಯಶೋದಿಗೆ ಫೋನ್ ಕೊಡು, ನಾನು ಹೇಳ್ತೀನಿ ಹಬ್ಬಕ್ಕೆ ಬೋವ ಅಂದ್ಬಿಟ್ಟು ಪರಿಗೆ ಬಾ ಅಂತೀನಿ. ಹ್ಞೂ ಸರಿ ಆಯ್ತು ಕಲ ಮಗ, ಹೋಗಿ ಮಾಡಿಸ್ತೀನಿ ಬಿಡವ.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.